ಓ ಯಾದವ್ ನಮಸ್ಕಾರ.
ಅಧ್ಯಕ್ಷರೇ ನಮಸ್ಕಾರ ಕಣ್ರಿ.
ಎಂತಾದ್ರಿ ಸನ್ಮಾನ ಗಿನ್ಮಾನ ಎಲ್ಲ ಭಾಳ ಆಗಿದೆ, ಬೆಲ್ಟ್ ಮತ್ತೆ ಹೊಡ್ಕೊ ಬಂದ್ರೆ ಎಂತ ಕತೆ ರೀ?
ಓ ಅಧ್ಯಕ್ಷರೇ, ಈ ಬೆಲ್ಟಿನ ಕತೆ ಕೇಳಿದ್ರೆ ಮರ್ರೆ ನಿಮಗೆ ತಲೆ ಬಿಸಿ ಆಗೋದ್ ಕಣ್ರಿ.
ಹ್ಞೂ, ಹೌದಾ? ಏನ?
ಜೀವ ಬದುಕಿ ಬಂದಿದ್ದೆ ಬಾರಿ ಬಂಗದಲ್ಲಿ.
ಹೌದಾ? ಏನ?
ಜೀ ಕನ್ನಡ ಒಂದು ಅಲ್ದೆ ಹೋಗಿದ್ರೆ ನನ್ನ ಕೊಂದೆ ಆಗ್ತದೆ ಕಣ್ರಿ.
ಹ್ಞೂ, ಹೌದಾ? ಏನ?
ಇದೊಂದು 2 ವರ್ಷದಿಂದ ಚಾಂಪಿಯನ್ ಬೆಲ್ಟ್ ನನ್ನ ಹತ್ರ ಉಂಟು ಅಧ್ಯಕ್ಷರ.
ಹಾಂ, ಹೌದಾ?
ಇವನು ಏನ್ ಮಾಡ್ದ, ಅಂಡರ್ಟೇಕರ್ ದುಬೈಗೆ ಉಪಾಯದಲ್ಲಿ ಕರ್ಸಿದ್ ಕಣ್ರಿ.
ಹ್ಞೂ, ಹಾಂ ಹಾಂ
ಬಾ ಕುಸ್ತಿ ಗಲಾಟೆ ಏನ್ ಬೇಡ, ನೀನ್ ಸ್ವಲ್ಪ ಬಂದು ಕಾಮೆಂಟ್ರಿ ಮಾಡು ಅಂತ ಕರೆದು ಅಧ್ಯಕ್ಷರೇ.
ಹಾಂ ಹ್ಞೂ ಹ್ಞೂ ಹಾಂ,
ಸತ್ಯ ಅಂತ ನಾನು ಹೋದೆ. ಹೋದಂಗೆ ಅಧ್ಯಕ್ಷರ ಕುಸ್ತಿಗೆ ಪೆಟ್ಟಿಗೆ ನಿಂತಿದ್ದಲ್ಲೇನ್ರಿ.
ನಿಮ್ಮ ಹತ್ರನಾ?
ಹಾ, ಪೆಟ್ಟಿಗೆ ನಿಂತಾಯ್ತು, ನಾನು ಕೂತಿಗೆ ಹಿಡ್ದಾಯ್ತು.
ಹ್ಞೂ ಹ್ಞೂ
ಕೂತಿಗೆ ಹಿಡಿದು ಮೇಲೆ ಎತ್ತೆ ಆಯ್ತು ಅಧ್ಯಕ್ಷರೇ.
ಹ್ಞೂ
ಎತ್ತೋದಿಗೆ ನನಗೆ ಉಸಿರಾಡಂಗಿಲ್ಲ ರೀ, ಉಸಿರೇ ಬಂದಾಯ್ತು.
ಹಾಂ
2-3 ಸಲ ನೆಲಕ್ಕೆ ನಾಯಿ ಬಡ್ತಂಗ್ ಬಡ್ಸಿದ ಕಣ್ರಿ ಅಷ್ಟರೊಳಗೆ.
ಹಾಂ
ಅಷ್ಟೊತ್ತಿಗೆ ಜೀ ಕನ್ನಡದವ್ರು ದೇವ್ರ ತರ ಒಂದು ಆ ಕಡೆಯಿಂದ ಫೋನ್ ಬಂತು ಕಣ್ರಿ, ಜೀ ಕನ್ನಡದಿಂದ ಬರ್ಬೇಕಂತ.
ಹ್ಞೂ ಹ್ಞೂ
ಕುತ್ತಿಗೆ ಹಿಡಿಬೇಡ ಮಾರ, ನನಗೆ ಉಸಿರು ಕಟ್ತಾ ಉಂಟು, ಸ್ವಲ್ಪ ಕೆಳಗೆ ಇಳಿಸು, ನನಗೆ ಒಂದು ಫೋನ್ ಅರ್ಜೆಂಟ್ ಬರ್ತಾ ಉಂಟು, ಇಳಿಸು ಇಳಿಸು ಅಂತ, ಕೆಳಗೆ ನೆಲಕ್ ಬಿಡು ಅಂತ ಹೇಳ್ದೆ ಅಧ್ಯಕ್ಷ. ಏನೋ ಪುಣ್ಯಕ್ಕೆ ಅಧ್ಯಕ್ಷರ ಬಿಟ್ಟು ಅರ್ಧ ಗಂಟೆ ಸುಧಾರ್ಸ್ಕೊಂಡ ಕಣ್ರಿ ಅಧ್ಯಕ್ಷ.
ಹ್ಞೂ ಹ್ಞೂ
ಇವನು ಇಲ್ಲೇ ಕೂತಿರು, ಪೆಟ್ಟು ಮಾಡೋಣ, ಒಂದ್ ಫೋನಲ್ಲಿ ಮಾತಾಡ್ತೀನ ಅಂತ ಹೇಳಿ ಅಧ್ಯಕ್ಷರೇ ಹಿಂದ್ಗಡೆ ಪಿಡ್ಚ ಅಧ್ಯಕ್ಷರೇ ಓಡ್ ಬಂದಿದ್ದು.
ಹ್ಞೂ
ನನ್ ಚಪ್ಪಲಿ ಎಲ್ಲ ಎಲ್ಲಿ ಬಿದ್ದಾವ ಅಂತ ನನಗೆ ಗೊತ್ತಿಲ್ಲ ಅಧ್ಯಕ್ಷರೇ. ಆ ಓಡಿದ ಜಾಗದಲ್ಲಿ ಇನ್ನು ಸಂತಾನಕ್ಕೆ ಒಂದು 5 ವರ್ಷ ಹುಲ್ಲು ಹಾಕ್ಲ.
ಇವೇನು ಚಪ್ಪಲ್ ಏನವು?
ಚಪ್ಪಲ್ ಅಲ್ಲಿ ಇದ್ದಾವ್ ಕಣ್ರಿ ಬೇರೆ ಅವ್ರದ್ದು ಯಾರ್ದ ಹಾಕಂದ್ ಪಿಡ್ಚ ಅಧ್ಯಕ್ಷರೇ. ಹಂಗ್ ಬಂದವನ್ ಸೀದಾ ಮನೆಗೆ ಅಧ್ಯಕ್ಷರೇ.
ಮನೆಗೆಯಾ?
ಹಾ, ಮನೆಗೆ ಬಂದಿದ್ದು.
ಇದೆಂತ ಸನ್ಮಾನ ಮಾಡಿದ್ಯಾ?
ಸನ್ಮಾನ ಯಾರ್ರಿ ಮಾಡೋದು, 2 ದಿನದಿಂದ ಸನ್ಮಾನ ಮಾಡ್ತಾರಂತ ಕಾದೆ ಅಧ್ಯಕ್ಷರೇ.
ಹ್ಞೂ ಹ್ಞೂ ಹ್ಞೂ
ಖುಷಿಗೆ ಊರ್ ಜನ ಒಂದ್ ಬೆಲ್ಟ್ ಹೊಡ್ಕೊ ಬಂದಿದ್ ಖುಷಿಗೆ ಸನ್ಮಾನ ಮಾಡ್ಬೋದೇನಂತ ಭಾರಿ ಕಾದೆ ಅಧ್ಯಕ್ಷರೇ.
ಹೌದು, ಹಾಂ
ಯಾರು ಸನ್ಮಾನ ಮಾಡೋ ಅಂದಾಜಿಲ್ಲ. ಈಗ ನಿನ್ನೆ ಒಂದು ಸಂಜೆ ಒಂದು ವಾಲಿಬಾಲ್ ಆಗ್ತಿತ್ತು ಅಧ್ಯಕ್ಷರೇ.
ಹ್ಞೂ ಹ್ಞೂ
ಒಂದ್ ಸನ್ಮಾನ ಮಾಡ್ರ ಮಾರ, ನಾನು ಬೆಲ್ಟ್ ಎಲ್ಲ ಹೊಡ್ಕೊ ಬಂದಿನ ಅಂತ ಹೇಳ್ದೆ ಅಧ್ಯಕ್ಷರೇ.
ಹಾಂ
ಇದು ವಾಲಿಬಾಲ್ ಆಯೋಜನೆ ಮಾಡ್ದವನ್ಗೆ, ನಿನ್ ಸನ್ಮಾನ ಮನೆ ಹಾಳಾಗೋಯ್ತು ಮಾರ, ಇಲ್ಲಿ ಡೊನೇಷನ್ ಆಗಿಲ್ಲ ಮರ, ನಿನ್ ಸನ್ಮಾನ ಎಲ್ಲಿಂದ ಮಾಡೋದಂತ ಹೇಳ್ದ.
ಹಾಂ ಹ್ಞೂ ಹಾಂ
ಅದಕ್ಕೆಲ್ಲ ತಲೆ ಬಿಸಿ ಮಾಡಬೇಡ ಮರ, ಎಲ್ಲ ಐಟಮ್ ನಾನೇ ತರ್ತೀನಿ ಅಂತ ಹೇಳಿ ಅಧ್ಯಕ್ಷರೇ ಬಟ್ಟೆ ಹಾರ ಎಲ್ಲ ಏನೇನ್ ಬೇಕು ಐಟಮ್ ಎಲ್ಲ ತಂದೆ ಅಧ್ಯಕ್ಷರೇ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇವನು ರಾತ್ರಿ 12 ಗಂಟೆ ಆದ್ರೂ ಅಧ್ಯಕ್ಷರೇ ಕುಡ್ಕೊಂಡು ಆ ಕಡೆ ಈ ಕಡೆ ತಿರುಗ್ತಾನೆ ಹೊರತು ನನಗೆ ಸನ್ಮಾನ ಮಾಡೋ ಅಂದಾಜಿಲ್ಲ. 12:30ಗೆ ಚೇರಿಟ್ಟ ಅಧ್ಯಕ್ಷರೇ, ಒಂದ್ ಸೈಡು ಚೇರಿಟ್ಟ, ಅದು ಒಂದ್ ಮೂಲೆಯಲ್ಲಿ ಚೇರಿಟ್ಟು ಅಧ್ಯಕ್ಷರೇ ಸನ್ಮಾನ ಮಾಡ್ದ ಕಣ್ರಿ.
ಹಾಂ ಹ್ಞೂ ಹ್ಞೂ
ಮಾಡದೆ ಅಂತ ಕರ್ಮ ಒಂದು ನನಗೆ ಹಾರ ಹಾಕ ಕುತ್ತಿಗೆ ಇಲ್ಲಿ ಕುತ್ತಿಗೆ ಹಾಕೋದ್ ಬಿಟ್ಟು ಎಗ್ಲ ಹತ್ರ ತಗೋ ಎಗ್ಲಿಗೆ ಹಾಕ್ದಂಗ ಹಾಕ್ತಿದ್ದಾನೆ.
ಹಾಂ
ಈ ಕಡೆ ಈ ಕಡೆ ತಿರ್ಸು ಮರ, ಇಲ್ಲಿ ಹಾಕು ಅಂತ ಹೇಳಿ ನಾನೇ ಎಲ್ಲ ದುಡ್ಡು ಕೊಟ್ಟು ನಾನೇ ಮಾಡಿಸ್ಕೊಂಡಿದ್ದೆ ಅಧ್ಯಕ್ಷರೇ.
ಹೌದಾ?
ಇನ್ನು ಊರ್ ಜನ ಎಲ್ಲಿ ಮಾಡೋದು?
ಹೌದಾ?
ಹಾ, ಯಾರಿಗೆ ಹೇಳಕ್ ಹೋಗ್ಬೇಡಿ ಮರ ದುಡ್ಡು ಕೊಟ್ಟು ಸನ್ಮಾನ ಮಾಡ್ದ ಅಂತ, ದಯವಿಟ್ಟು ಅಧ್ಯಕ್ಷರೇ, ನನಗೆ ಅವಮಾನ ಆಗುತ್ತೆ ಕಣ್ರಿ.
ಸರಿ. ಹೌದಾ? ಇಲ್ಲ, ನಾನು ಹೇಳಲ್ಲ, ಎಲ್ಲ ನೀವು ಹೇಳಿದ್ರಲ್ಲ, ಇರಲಿ.
ಹೌದು ಕಣ್ರಿ. ಹ್ಮ್ ಹ್ಮ್
ಮತ್ತೆ ಎಂತ ಏನ ಮಾಡಿದೆ ಅಂದ್ರೆ ಒಟ್ಟು ಸನ್ಮಾನ ಆಯಿತು.
ಸನ್ಮಾನ ಅದೇ ದೇವ್ರದಿಂದ ಮಾಡಿಸ್ಕೊಂಡೆ ನಾನೇ.
ಹ್ಞೂ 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 ಹ್ಞೂ
ಅದಕ್ಕೆ ಅಧ್ಯಕ್ಷರೇ ಇನ್ನು ಮನೆಗೆ ಹೋಗಿಲ್ಲ ಕಣ್ರಿ.
ಅಲ್ಲಿ ನಿನ್ನೆ ರಾತ್ರಿ 12 ಗಂಟೆ ಮಾಡಿದ್ ಸನ್ಮಾನ, ಜನನೇ ಇಲ್ಲ ಕಣ್ರಿ.
ಹ್ಮ್ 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 ಇಬ್ರಯ್ಯ
ಮಾಡ್ದವನು ಮಾಡಿಸ್ಕೊಂಡವನು ನಾನು ಇಬ್ರಳೆ. ಅದು ಅವನು ಕುಡ್ದು ಟೈಟು, ಜನ ಇಲ್ಲ.
ಹ್ಮ್
ಅದಕ್ಕೆ ನಿನ್ನೆ ನೋಡ ಯಾರು ಜನ ನೋಡಿಲ್ಲಲ್ಲ ಅಧ್ಯಕ್ಷ, ಅದಕ್ಕೆ ಇಲ್ಲಿ ಅಂಗಡಿ ಹತ್ರನೇ ಕೂತೀನಿ ಅಧ್ಯಕ್ಷ, ಎಲ್ಲ ಹೋಗೋರು ಬರೋರು ಎಲ್ಲ ನೋಡ್ಲಿ ಅಂತ.
ಹ್ಮ್ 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 ನೀನು ಮನೆ ಹೋಗಿಲ್ಲ
ಇನ್ನು ಮನೆಗೆ ಹೋಗಿಲ್ಲ ಕಣ್ರಿ, ಇನ್ನು 3 ದಿನ ಆದ್ರೂ ಮನೆಗೆ ಹೋಗಲ್ಲ, 3 ದಿನ ಆದ್ರೂ ಮನೆಗೆ ಹೋಗಲ್ಲ, 3 ದಿನ ಆದ್ರೂ ಜನ ನೋಡೋ ತನಕ ಇದನ್ನ ತೆಗಿಯಲ್ಲ.
ಯಾಕಂದ್ರೆ? ಅಂತ ಸನ್ಮಾನ ಆಗಿದ್ಲು.
ಸನ್ಮಾನ ಆಗಿ ಜನ ನೋಡ್ಬೇಕು, ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇರ್ಬೇಕು ನಾನು.
ಹಾ,
ಬಿಲ್ಡಪ್ ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾನೆ ಇದೀನಿ ಅಧ್ಯಕ್ಷರೇ, ಸನ್ಮಾನ ನೋಡ್ಲಿ ಅಂತ.
ಸನ್ಮಾನ ನೋಡ್ಲಿಲ್ಲ. ಆಯ್ತು, ಒಳ್ಳೇದಾಗ್ಲಿ. ಮತ್ತೆ ಈಗ ನಾಡ್ದು ಎಲೆಕ್ಷನ್ ಎಲ್ಲ ಬರ್ತಾ ಉಂಟು, ಓಟ್ ಹಾಕ್ತಿದ್ದೀರಾ?
ಆ ಮಾತು ಯಾವನಿಗೆ ಹೇಳ್ತೀರಿ ನೀವು?
ಹೌದಾ?
ಯಾರಿಗೆ ಹೇಳ್ತೀರಿ ಹೇಳಿ? ಓಟ್ ಹಾಕ್ದಲ್ಲಿ ಬಿಡಕ್ಕಾಗುತ್ತೇನ್ರಿ?
ಓಟ್ ಹಾಕ್ತಿದ್ದೀರಾ?
ಅದ್ ನಮ್ದು ಹಕ್ಕಲ್ಲೇನ್ರಿ?
ಹಾಂ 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 ಯಾಕೆ ಓಟ್ ಹಾಕ್ತಿದ್ದೀರಾ?
ನಾನು ದೇಶದಲ್ಲಿ ಜೀವಂತವಾಗಿದ್ದೀನಿ ಅನ್ನೋ ಒಂದು ಗುರುತಿಗೆ ಓಟ್ ಹಾಕ್ಲೇಬೇಕು, ಹಾಕ್ಲೇಬೇಕು.
ಹ್ಮ್ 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 ನೀವು ಜೀವದಾನದ ಇದ್ದೀರಿ ಅಂತೇಳಿ.
ಸರ್ಕಾರ ಗೊತ್ತಾಗ್ಬೇಕಣ್ರಿ, ಯಾವ್ದವರು ಜೀವದಲ್ಲಿದ್ದಾರೆ, ಇನ್ನೊಬ್ರು ಜೀವದಲ್ಲಿದ್ದಾರೆ ಅನ್ನೋ ಒಂದು ಗುರುತಿಗೆ ಮತ ಚಲಾಯಿಸ್ಲೇಬೇಕು.
ಹಾಂ ಹ್ಮ್ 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 ಅವ್ರು ಕೆಲಸ ಮಾಡಲಿ ಮಾಡದೇ ಇರಲಿ.
ಮಾಡ್ಲಿ ಮಾಡದೇ ಇರ್ಲಿ ಅದು ನಮಗೆ ಬೇಡ.
ಹ್ಮ್
ಯಾರು ಬರ್ತಾರೆ ಯಾರು ಏನ್ ಮಾಡ್ತಾರೆ ಅದ್ ಬೇಡ.
ಹ್ಮ್ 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 ಹ್ಮ್
ಒಟ್ಟು ನಮ್ದೇನುಂಟು, ನಮ್ದು ಹಕ್ಕು ನಾವು ಚಲಾಯಿಸ್ಬೇಕು ಅಧ್ಯಕ್ಷರ.
ಹ್ಮ್ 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 ಹ್ಮ್
ಅಧ್ಯಕ್ಷರ ದಯವಿಟ್ಟು ನಾನು ಮತ ಹಾಕ್ತಿದ್ದೀನಿ, ನೀವು ತಪ್ಪದೆ ಮತ ಹಾಕಿ. ಇನ್ನು ನಿಮ್ಮ ಅಕ್ಕಪಕ್ಕದವ್ರಿಗೆ, ನಿಮ್ಮ ಸ್ನೇಹಿತರಿಗೆಲ್ಲ ಮತ ಕಡ್ಡಾಯವಾಗಿ ಹಾಕ್ಬೇಕು ನೀವು.
ಹ್ಮ್ ಬ್ಯಾಂಡ್ ರವಿ ಹಾಕ್ತಿದ್ದಾರಾ ಓಟು?
ಓ ಅಧ್ಯಕ್ಷರ, ಬ್ಯಾಂಡ್ ರವಿದೊಂದು ಕತೆ ಕೇಳಿದ್ರೆ ಮಾರ್ರೆ, ರಾತ್ರಿ ಎಷ್ಟು ರಾತ್ರಿ ಅಂತೂ ಅವನು ಮಲ್ಲಿಗೆ ಇಲ್ಲ ಬಿಡಿ.
ಹ್ಮ್ ಹೌದು, ಯಾಕಂದ?
ಈಗ ಪಕ್ಷದವ್ರು ಬರ್ತಾರಲ್ಲ ಅಧ್ಯಕ್ಷರ, ಅಣ್ಣ ನನ್ನ ಹತ್ರ ನಿಲ್ಲಿ ಅಣ್ಣ, ನನ್ನ ಹತ್ರ ಇಷ್ಟು ಓಟುಂಟು, ನಾನು ಹಾಕ್ತೀನಿ, ನಮ್ಮ ಮನೇಲಿ ಇಷ್ಟು ಓಟುಂಟು ಅಂತ ಹೇಳಿ ದುಡ್ಡು ಇಸ್ಕೊಳ್ಳೋದು, ಅವ್ರನ್ನ ಅಲ್ಲಿ ತನಕ ಹೋಗೋದು, ಅಲ್ಲಿ ಬಿಟ್ಟು ಸೀದಾ ಹಂಗೆ ವಾಪಸ್ ಬರೋದು.
ಹಾಂ ಹ್ಮ್ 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 ಹ್ಮ್
ಮತ್ತೆ ಈ ಕಡೆ ಅವ್ರನ್ನ ಈ ಕಡೆ ಅವ್ರ ಜೊತೆ ಹೋಗೋದು, ಅಣ್ಣ ಇಷ್ಟು ಓಟ್ ಹಾಕ್ತೀನಿ ಅಣ್ಣ ಇಷ್ಟು ಕೊಡಿ ಅಂತ ಇಸ್ಕೊಳ್ಳೋದು, ಅವ್ರನ್ನ ಅಲ್ಲಿ ತನಕ ಅವ್ರ ಜೊತೆ ಹೋಗೋದು, ಮತ್ತೆ ಅಲ್ಲಿಂದ ವಾಪಸ್ ಬರೋದು.
ಹಾಂ ಹಾಂ
ಒಂದು ಗಾಡಿ ಹೋಗಂಗಿಲ್ಲ ಅಧ್ಯಕ್ಷರೇ. ಅದ್ ಬಿಡಿ, ಒಂದ್ ಮೀನಿನ ಗಾಡಿ ಬರ್ತಾ ಉಂಟು ಅಧ್ಯಕ್ಷರೇ, ರಾತ್ರಿ 12 ಗಂಟೆ ಇವ್ನು ನಗ್ಗದ್ ಬಂದಾಯ್ತು ರೋಡ್ಗೆ, ದುಡ್ಡು ಹಂಚಕ್ ಬಂದ್ರ ಅಂತ.
ಎಲ್ಲ
ಹೌದ್ರಿ, ಭಾರಿ ದುಡ್ಡು ಮಾಡೋಣ ಕಣ್ರೆ.
ಎಲ್ಲ ಕಡೆ ಹೌದಾ?
ಒಂದು ಓಟ್ ಇರೋದು ಅಧ್ಯಕ್ಷರೇ, ಅವ್ರಿಗೆ ಹಾಕ್ತಾರ ಇವ್ರಿಗೆ ಹಾಕ್ತಾರ, ಯಾರಿಗೋಸ್ಕರ ಹಾಕ್ತಾರ, ಯಾರಿಗೂ ಅವನ್ ಹಾಕ್ತಾನೆ ಓಟ್ ಎಲ್ಲಿ ಬದ್ನೆಕಾಯಿ, ಅವ್ರ ಮನೆಯವ್ರೇ ಹಾಕಲ್ಲ, ಅವ್ರ ಮನೆಯವ್ರೇ ಅವನ್ ಮಾತು ಕೇಳಾಕ್ಲ.
ಹಾಂ ಹಾಂ ಓಟ್ ಇದೆ ಅವ್ರ ಕೈಲಿ? ಅವ್ರ ಹೌದಾ?
ಇವನು ಒಂದು ಓಟ್ ಯಾವನಿಗೆ ಹಾಕ್ತಾನೆ ಯಾರಿಗೆ ಬಿಡ್ತಾನೆ ಗೊತ್ತಿಲ್ಲ ಅಧ್ಯಕ್ಷರೇ.
ಹಾಂ
ಅದು ದುಡ್ಡು ಮಾತ್ರ ಎಲ್ಲಾ ಕಡೆಯಿಂದಲೇ ಇಸ್ಕೊಂತಿದ್ದಾನೆ.
ಹೌದಾ?
ಸತ್ಯ ಕಣ್ರೆ.
ಆಯ್ತು, ಒಳ್ಳೇದಾಗಿ.
ಮತ್ತೆ ಅಧ್ಯಕ್ಷರ ನಾನ್ ಹೇಳ್ದಂತ ಹೇಳ್ಬೇಡಿ.
ಹಾಂ ಹ್ಞೂ
ಮತ್ತೆ ಅಧ್ಯಕ್ಷರ ಹತ್ರ ನೀವು ಚಾಡ್ ಹೇಳಿದ್ರಿ, ಅವ್ರು ಊರಿಡೀ ಪಬ್ಲಿಕ್ ಮಾಡ್ತಾರಂತ ನನ್ನ ಹತ್ರ ಕುಸ್ತಿ ನಿಲ್ತಾನೆ.
ಹ್ಞೂ ಹೌದಾ?
ಕುಸ್ತಿ ನಿಂತ್ರೆ ಅವ್ನು ಇರಕ್ಕೂ ಹಂಗೆ ಇದ್ದಾನೆ, ಒಂದೇ ಪೆಟ್ಟಿ ನನ್ನ ಮಂಗ್ಸಿದ್ರು ಮಂಗ್ಸಿದ.
ಹ್ಞೂ ಹಾಂ ಸರಿ, ಆಯಿತು, ಒಳ್ಳೇದಾಗಲಿ.
ಅಧ್ಯಕ್ಷರ ತಪ್ಪದೆ ಮತ ಹಾಕಿ, ನಿಮ್ಮ ಸ್ನೇಹಿತರಿಗೆ ಹಾಕಿ, ಪದೇ ಪದೇ ಹೇಳ್ತಿದ್ದೀನಿ, ಓಟ್ ಮಾತ್ರ ಬ್ಯಾಂಡ್ ರವಿ ತರ ಮಾರಾಟ ಮಾಡಬೇಡಿ.
ಹಾಂ ಹ್ಞೂ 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 ಹೌದಾ?
ನಮಸ್ಕಾರ, ದಯವಿಟ್ಟು.
ಆಯಿತು, ಒಳ್ಳೇದಾಗಲಿ. Thank you, thank you.
Thank you.